ಕಮಿಷನರ್ ಸಾಹೇಬ್ರೆ, ನನ್ನ ನೆಚ್ಚಿನ ಎಲ್ಲ ಅಧಿಕಾರಿ ಮಿತ್ರರೇ ಹಾಗೂ ಮುಳಬಾಗಿಲು ನಗರದ ಮತ್ತು ಗ್ರಾಮಾಂತರ ಪ್ರದೇಶದ ಸಾರ್ವಜನಿಕ ಬಂಧುಗಳೇ, ಈಗ ಕೆಲವು ಮುಖಂಡರು ಹೇಳಿದರು, ಯಾಕಂದರೆ ಸುಮಾರು ವರ್ಷದಿಂದ ನಾನು ಇಲ್ಲ, 5 ವರ್ಷದಿಂದ EO ಆಗಿದ್ದೀನಿ. ನಾನು ತಮ್ಮಲ್ಲಿ ಗಮನಿಸಿದಂಥ ವಿಷಯ ಏನಂದರೆ, ಇಲ್ಲಿ ಯಾವುದೇ ಒಂದು ಗಲಾಟೆಗೆ ಆಸ್ಪದ ಕೊಡೋದಿಲ್ಲ, ಸಾರ್ವಜನಿಕರೇ ಸ್ಪಂದಿಸ್ತಾರೆ. ಅದು ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಿದಂಥ ವಿಷಯ. ಅದರ ಜೊತೆಗೆ ಈಗ ಮುಖ್ಯವಾಗಿ POP ಗಣಪತಿಗಳನ್ನು ತಾವ್ಯಾರೂ ಖರೀದಿ ಮಾಡಬಾರ್ದು. ಯಾಕಂದರೆ ಬರೀ ಅಧಿಕಾರಿಗಳು ಅದನ್ನು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಗ್ರಾಹಕರು ಸಹ ಅದಕ್ಕೆ ಸಹಕಾರನ ನೀಡಬೇಕು. ಅದರ ಜೊತೆಗೆ ನಮ್ಮ ಮುಳಬಾಗಿಲನ್ನು ಒಂದು ಲೋಕಲಲ್ಲಿ ಕೆಲವರು ಗಣಪತಿಯನ್ನು ಮಾಡ್ತಾ ಇದ್ದಾರೆ, ಅಂಥವರಿಗೆ ನಾವು ಪ್ರೋತ್ಸಾಹ ಕೊಡೋಕ್ಕೆ, ಅಂಥವ್ರ ಕಡೆಯಿಂದ ಖರೀದಿ ಮಾಡಿದಾಗ ಮತ್ತಷ್ಟು ಅವರಿಗೆ ಉತ್ತೇಜನ ಆಗಿ ಮುಂಬರುವ ದಿನಗಳಲ್ಲಿ ಉತ್ತಮವಾದ ಗಣಪತಿಗಳನ್ನು ಮಾಡಿಕೊಡೋಕ್ಕೆ ಅವಕಾಶ ಆಗ್ತದೆ. ಅದರಲ್ಲೂ ಸಹ ಪರ್ಮಿಷನ್ನು ಗ್ರಾಮಾಂತರದಲ್ಲೂ ಸಹ PDO ಇರ್ತಾರೆ, ಅವ್ರ ಕಡೆಯಿಂದ ತಗೋಬೇಕು. ಅದರ ಜೊತೆಗೆ ಪೊಲೀಸ್ ಇಲಾಖೆಯಿಂದ ಕಡ್ಡಾಯವಾಗಿ ತಗೊಳ್ಬೇಕು, ಎರಡು ಕಡೆಯೂ ತಗೋಬೇಕಾಗ್ತದೆ. ಇದು ಕಂಪಲ್ಸರಿ ತಾವು ಫಾಲೋಅಪ್ ಮಾಡಬೇಕು. ಅದರ ಜೊತೆಗೆ ಯಾರನ್ನೂ ಸಹ ಗಲಾಟೆ ಆಗೋಕ್ಕೆ ಪ್ರೇರೇಪಣೆಯನ್ನು ನೀಡಬಾರ್ದು, ಇದು ಕಾನೂನು ಬಾಹಿರವಾಗಿರ್ತದೆ. ಈಗ ನಮ್ಮ ಅಡಿಷನಲ್ SP ಸಾಹೇಬ್ರು ಮಾತಾಡುವಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಇವತ್ತು ಮನೆ ಮನೆಗೂ ಗಣಪತಿ ಇಡ್ತಾರೆ, ಅದನ್ನು ಒಂದು ಬಕೆಟಲ್ಲಿ ನೀವು ನೀರಲ್ಲಿ ಬಿಡೋದು, ಅದನ್ನು ಮಾಡಿ ಆ ಒಂದು ಯಾವುದನ್ನು ಕೈತೋಟ ಮಾಡಿದರೆ ಅದಕ್ಕೆ ಹಾಕೋದ್ರಿಂದ, ಯಾಕಂದರೆ ನೀವು ಕೆರೆ ಕುಂಟೆಯಲ್ಲಿ ಬಿಟ್ಟರೆ ಏನಾಗ್ತದೆ, ನೀರಿನ ಸಾಮರ್ಥ್ಯ ಕಡಿಮೆ ಆಗ್ತದೆ, ಆಮೇಲೆ ಅಂತರ್ಜಲ ಮಟ್ಟ ಕಡಿಮೆ ಆಗ್ತದೆ. ಅದ್ರ ಜೊತೆ ಬಣ್ಣ ಹಾಕಿರುವಂತಹ ಗಣಪತಿಗಳನ್ನ ನೀವು ಬಿಟ್ಟಾಗ ಅದರಲ್ಲಿ ಲೆಡ್ ಅಂಶ ಜಾಸ್ತಿ ಇರುತ್ತೆ, ಅದು ತುಂಬ ವಿಷ. ಮಾನಸಿಕವಾಗಿ ಆ ನೀರನ್ನು ಬಳಕೆ ಮಾಡುವಂಥ ಪ್ರಾಣಿಗಳಿರ್ಬೋದು, ಮನುಷ್ಯರಿರ್ಬೋದು, ಮಾನಸಿಕವಾಗಿ ಅವರಿಗೆ ತೊಂದರೆ ಆಗ್ತದೆ. ಅದರಿಂದ ತಾವೆಲ್ಲರೂ ಸಹ ಸಹಕಾರ ಮಾಡಬೇಕು. ನಮ್ಮ ಪೊಲೀಸ್ ಇಲಾಖೆಯವರ ಒಂದು ಸಹಕಾರದೊಂದಿಗೆ ಇದುವರೆಗೂ ಸಹ ಯಾವುದೇ ಅಹಿತಕರ ಘಟನೆ ನಡೆದಂತೆ ಕಾಪಾಡ್ಕೊಂಡ್ಬಂದಿದ್ದಾರೆ ಶಿಸ್ತನ್ನು. ಎಲ್ಲ ನಾವು ಅಧಿಕಾರಿ ಮಿತ್ರರು ತಮ್ಮ ಜೊತೆಗಿರ್ತೀವಿ, ತಮ್ಮ ಸಲಹೆಗಳನ್ನು ನಾವು ತಗೊಂಡು ಅನುಷ್ಠಾನ ಮಾಡ್ತೀವಿ. ತಾವೆಲ್ಲರೂ ದಯವಿಟ್ಟು ಸಹಕರಿಸ್ಬೇಕಂತೇಳಿ ಕೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. Thank you.